Hello all, welcome to Pretty Silks. ಈ ವಿಡಿಯೋಲಿ ನಾನು ಡೂಪಿಯಾನ್ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಟ್ರೆಡಿಷ್ನಲ್ ವೀವ್ಸ್ ಆಗಿರುತ್ತೆ, ಸೂಪರ್ಬಾಗಿ ಕಾಣಿಸುತ್ತೆ. ನಾವು ಓಪನ್ ಮಾಡಿ. ಸೊ ಇದು ಫಸ್ಟ್ ಸ್ಯಾರಿ, ಬ್ಲೂ, ಪಿಕಾಕ್ ಬ್ಲೂಗೆ ಪಿಂಕ್ ಕಲರ್ ಬರುತ್ತೆ. ಸ್ಯಾರಿ ಪೂರ್ತಿ ಚೆಕರ್ಡ್ ಪ್ಯಾಟರ್ನ್ ಇದೆ. ಈ ಥರ ಟೆಂಪಲ್ ವೀವ್ಸ್ ಕೂಡ ಇದೆ ಆ್ಯಂಡ್ ಟ್ರೆಡಿಷ್ನಲ್ ಬಾರ್ಡರ್ ಬರುತ್ತೆ ಕೆಳಗೆ. ಮೇಲೆ ಈ ಥರ ಬಾರ್ಡರ್ ಇರುತ್ತೆ, ಬಟ್ ಸಿಂಗಲ್ ಕಲರಲ್ಲಿ. ಇದು ಪಲ್ಲು ಆ್ಯಂಡ್ ಇದು ಬ್ಲೌಸ್. ಸೊ ಬ್ಲೌಸಲ್ಲಿ ಕೂಡ ನಿಮಗೆ ಬಾರ್ಡರ್ ಇರುತ್ತೆ. ಡೂಪಿಯಾನ್ ವೀವ್ಸ್ ಅಂದರೆ ಈ ಥರ ಏನು ನೀವು ನೋಡ್ತೀರಾ, ಇದೆಲ್ಲ ಡೂಪಿಯಾನ್ ವೀವ್ಸ್ ಅಂತ ಹೇಳೋದು. ದಪ್ಪ ಬರುತ್ತೆ. ಸೊ ಇದು ಸ್ವಲ್ಪ ಸ್ಟಿಫ್ ಸ್ಯಾರಿ, ಸ್ವಲ್ಪ ನಿಲ್ಲಬೇಕು ಸೀರೆ, ಜಾರ್ಕೋಬಾರ್ದು ಅಂತ ಯಾರು ಇಷ್ಟಪಡ್ತಾರೋ ಅವ್ರಿಗೆ ಸೂಪರ್ಬಾಗಿ ಕಾಣಿಸುತ್ತೆ, ತುಂಬ ಇಷ್ಟ ಕೂಡ ಆಗುತ್ತೆ. ಸೊ ಇಲ್ಲಿ ಕಲರ್ಸ್ ನೋಡೋಣ. Grey, red, blue, maroon. ಇದ್ರಲ್ಲಿ ಬರೋದೆಲ್ಲ ಟ್ರೆಡಿಷನಲ್ ಕಲರ್ಸ್ ಏನೇ. Pink, blue, green, orange, maroon, blue, reddish maroon, full maroon ಅಲ್ಲ, ರೆಡಿಶ್ ಮರೂನ್ಗೆ ಬ್ಲೂ. ಒಂಥರ ಗೋಲ್ಡ್ ಗ್ರೇ, ಅದಕ್ಕೆ maroon, yellow, black, orange, black. ಪ್ರತಿಯೊಂದು ಕಲರು ಸೂಪರ್ಬ್ ಆಗಿರುತ್ತೆ ನೋಡೋದಕ್ಕೆ. ನಿಮಗೆ ಡ್ರೇಪ್ ಮಾಡಿದಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ಸೊ ಇನ್ನೊಂದು ಸಾರಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ರೆಡ್ ಬರುತ್ತೆ, ಡಾರ್ಕ್ ರೆಡ್, ರೆಡಿಶ್ ಮರೂನ್ ಅಂತೀವಲ್ಲ ಆ ಥರ. ಸೊ ಇದು ಟಾಪ್ ಬಾರ್ಡರ್ ಇರುತ್ತೆ, ಬಾಟಮ್ ಬಾರ್ಡರ್ ಇದು. ಸ್ಯಾರಿ ಪೂರ್ತಿ ಚೆಕರ್ ಪ್ಯಾಟರ್ನ್ ಇದೆ. ಇದು ಪಲ್ಲು ಆ್ಯಂಡ್ ಬ್ಲೌಸ್ ಕೂಡ ನಿಮಗೆ ಬ್ಲೂ ಅಲ್ಲಿರುತ್ತೆ. ಸಿಂಗಲ್ ಹೇಗೆ ಕಾಣಿಸುತ್ತೆ ಅಂತಲೂ ತೋರಿಸ್ತೀನಿ. ಸೊ ಸಿಂಗಲ್ ಲೇಯರ್ ಈ ಥರ ಕಾಣಿಸುತ್ತೆ, ಟ್ರಾನ್ಸ್ಪರೆಂಟ್ ಇರಲ್ಲ, ನೀವು ಆರಾಮಾಗಿ ಡ್ರೇಪ್ ಮಾಡ್ಬೋದು. ಈ ಸೀರೆಯ ಬೆಲೆ 4990 ರೂಪಾಯಿ, 4990 ಆಗುತ್ತೆ. ತುಂಬ ಚೆನ್ನಾಗಿದೆ ಸೀರೆಗಳು, ಯಾವ ಅಕೇಶನ್ ಬೇಕಾದ್ರೂ ಡ್ರೇಪ್ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ನಮಸ್ಕಾರ.